ನೋಡು ಗೆಳತಿ ಗಾಡ ಜನ ಮೋಡಿ ಮಾಡಿದೆ, ಮನವ ತಣಿಸಿದ್ದೆ.
ಹೀಗೆ ಓಡಾಡಿ ಬಂದದ್ದು ಕಾಂತಾರವನ್ನು ನೋಡಿ ಕಣ್ತುಂಬಿಸಿಕೊಳ್ಬೇಕು ಎನ್ನುವ ಕಾರಣಕ್ಕಾಗಿ.
ಹೌದು, ನೋಡುವುದಕ್ಕೆ ಹೌದೇ?
ಅಬ್ಬಬ್ಬಬ್ಬಬ್ಬಾ, ಏನು ಹಾರಿದ್ರಿ, ಏನು ಬಿದ್ರಿ, ನಿಮ್ಮನ್ನು ನೋಡುವುದೇ.
ನೋಡಿದೀಯೇನೆ ಅಲ್ವಾ? ಒಂದು ಸಾರಿ ಇದನ್ನೆಲ್ಲ ನೋಡಿದ ಮೇಲೆ ಕುಣಿಬೇಕು, ಹಾಡ್ಬೇಕು, ನಲಿಬೇಕು ಎನ್ನುವ ಹಾಗೆ ಮನಸ್ಸಾದದ್ದೇ.
ಹಾ, ನನಗೆ ಎಲ್ಲೂ ನೋಡುದಂತ ಗೊತ್ತಾಗಲಿಲ್ಲ.
ಹೌದಾ?
ಹಾ
ಏನೇ ಆಗ್ಲಿ, ಒಮ್ಮೆ ಈ ಪರಿಸರವನ್ನು ನೋಡು. ನೋಡುವುದಕ್ಕೆ ಎರಡು ಕಣ್ಗಳು ಸಾಲದು, ಇನ್ನು ಎರಡು ಇದ್ದಿದ್ರೆ ಬೇಕು ಅನಿಸ್ತದಲ್ವಿನೇ.
ಹಾ ಹಾ ಹಾ
ಆ ಕಡೆಯಲ್ಲಿ ಬೆಳೆದು ನಿಂತಹ ಮಾಮರದ ಮೇಲೆ ಕೋಗಿಲೆ ಕುಳಿತುಕೊಂಡು ಎಷ್ಟು ಇಂಪಾಗಿ ಹಾಡುವುದು ಕೇಳ್ತಾ ಇದ್ರೆ ಕೇಳ್ತಾನೆ ನಿಲ್ಲಬೇಕು ಅನಿಸುವುದು.
ಹಾ ಹಾ ಹೌದು. ಹಾ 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 ಹ್ಮ್ ಹೌದು.
ಆದ್ರೆ ಇದು ಕಾಲ ಯಾವುದು ಹೇಳು? ವಸಂತ ಕಾಲ, ಮನಸೆಳೆವ ಮಧುಮಾಸ. ಎಲ್ಲಿ ನೋಡಿದ್ರು ಹೂವು, ಹಣ್ಣು, ಮಾಮರವನ್ನು ಸುತ್ತಿಕೊಂಡಿರುವಂತಹ ಲತೆಗಳು ನೋಡ್ತಲೇ ನಿಂತುಕೊಳ್ಳಬೇಕೆನ್ನುವ ಅಷ್ಟು ಸುಂದರವಾಗಿ ಕಾಣ್ತದೆ ಈ ಪ್ರಕೃತಿ.
ಹಾ ಹಾ ಹೌದಲ್ವೇ?
ಆ ಕಡೆಯಲ್ಲಿ ಜೋಡಿ ಹರಿಣ ಜೊತೆಯಾಗಿ ನಲಿದಾಡುವುದು, ಕುಣಿದಾಡುವುದು.
ಹಾ ಹಾ ಹಾ
ಈ ಕಡೆಯಲ್ಲಿ ಜೋಡಿ ಹಂಸ ಕೊಳದಲ್ಲಿ ಈಜಾಡುವುದು.
ಹಾ ಹಾ
ಅಬ್ಬಬ್ಬಾ, ಎಲ್ಲವನ್ನು ಕಂಡದ್ದಾಯ್ತು, ಮನಸ್ಸಿಗೆ ನೆಮ್ಮದಿಯೂ ಆಯ್ತು.
ಹಾ ಆಯ್ತು.
ಇನ್ನು ಉಳಿದದ್ದು ಒಂದೇ, ಕಾಣುವಂತಹ ತಿಳಿ ನೀರು.
ಏನು?
ಈ ತಿಳಿ ನೀರಿಗೆ ಇಳಿದು ಜಲಕ್ರೀಡೆಯನ್ನಾಡಿ ಅರಮನೆಗೆ ಹೋಗು.
ಹ್ಮ್ ನೀವು ಆಡಿ, ನಾನು ಬರುದಿಲ್ಲ.
ಹಾ, ನೀನೆಲ್ಲಿ ಹೋಗ್ತೀಯೇ? ಯಾಕೆ ಬರುವುದಿಲ್ಲ?
ನನಗೆ ಹಸಿವಾಗ್ತಾ ಉಂಟು.
ಈಗ ಇಷ್ಟೊತ್ತಾಗ್ಲಿಲ್ಲ, ಈಗ ಹಸಿವಾಗುವುದಾ ನಿನ್ಗೆ?
ಹೌದು, ನಿಮ್ಮ ಜೊತೆ ಕುಣಿದ್ನಲ್ಲ, ನನಗೆ ಹಸಿವಾಗ್ಲಿಕ್ಕೆ ಆರಂಭ ಆಯಿತು.
ಹಾಗಾದ್ರೆ ಏನ್ ಮಾಡುವುದೀಗ?
ಹಾಗಾಗಿ ಇಲ್ಲಿ ಏನೇನಾದ್ರು ಸಿಗ್ತದಂತ ನೋಡಿಕೊಂಡು ಹಾ ಬರ್ತೇನೆ, ಆದಷ್ಟು ಬೇಗ ಬರ್ತೇನೆ.
ಬೇಟೆ ಬೇಟೆ ಆಡ್ಕೊಂಡು ಬರ್ತೀಯಾ?
ಹೌದು, ಬೇಗ ಬರ್ತೇನೆ.
ಬೇಗ ಬರ್ಬೇಕು, ಕಾಯ್ತಾ ಇರ್ತೇನೆ ಆದಷ್ಟು ಬೇಗ.
ಆಯ್ತು.
ಅಯ್ಯೋ ದೇವ್ರೆ, ಬೇಟೆ ಆಡ್ಕೊಂಡು ಬರ್ತೇನೆ ಅತ್ತಿಗೆ, ಇಲ್ಲಿಯೇ ಕಾಯ್ತಾ ಇರಿ ಎನ್ನುವಾಗ ಹೇಳಿ ಹೋದ್ಲು. ಆದ್ರೆ ನನಗೆ ಸಂಶಯ ಮತ್ತೇನು ಅಲ್ಲ, ಎಲ್ಲಿಯಾದ್ರೂ ಏನಾದ್ರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾಳ ಎನ್ನುವ ಭಯ.
ಏನೇನು? ಹ್ಮ್
ಏನೇ ಆಗ್ಲಿ ಆದಷ್ಟು ಬೇಗ ಬರ್ತೇನೆ ಅಂತ ಹೇಳಿ ಹೋಗಿದ್ದಾಳಲ್ಲ, ಸ್ನಾನ ಪೂರೈಸಿ ಇಲ್ಲೇ ಕಾಯ್ತಾ ನಿಲ್ತೇನೆ, ನೋಡೋಣ.
ಹ್ಮ್ ಏಕ ಮುಖಿ ಮುನಿದನ್ನ ಮಡದಿಯ ಪ್ರಭೆಯೊಡನೆ, ಏಕ ಮುಖಿ ಮುನಿದನ್ನ ಮಡದಿ ಅತಿ ಪ್ರಭೆಯೊಡನೆ, ತಾಕಂಡ ಸಪ್ರ ಬೀಳಿದನು, ತಾಕಂಡ ಸಪ್ರ ಬೀಳಿದನು. ಲೋಕ ರಕ್ಷಕ ವಿಶ್ವನಾಥ ನೆಲಸಿಯ ಕಾಶಿ, ಲೋಕ ರಕ್ಷಕ ವಿಶ್ವನಾಥ ನೆಲಸಿಯ ಕಾಶಿ, ಸಾಗರದಿರಲಿ ಗಂಡ ಇರುತ್ತ.
ಸುಧಾರಿಸಿಕೊಳ್ಳಿ ಸ್ವಾಮಿ, ಸುಧಾರಿಸಿಕೊಳ್ಳಿ.
ಎಂತ ಸುಧಾರಿಸುದೆ ನೋಡಿದ್ದೇನೆ. ಬಡವರಾಗಿ ಯಾರು ಹುಟ್ಟಲೇಬಾರ್ದು. ಅದರಲ್ಲೂ ನಮಗೀಗ ವಯಸ್ಸಾಗಿದೆ ಅನ್ನೋ ಕಾರಣಕ್ಕಾಗಿ ಯಾರು ನಮ್ಮ ಹತ್ರ ಬಂದು ಮಾತಾಡೋರೇ ಇಲ್ಲ.
ಹೌದು ಸ್ವಾಮಿ.
ನಮಸ್ಕಾರ ಸ್ವಾಮಿ.
ನಮಸ್ಕಾರ.
ನನ್ನ ಪರಿಚಯ ಆಯ್ತಾ ನಿಮಗೆ?
ಇಲ್ಲಲ್ಲ, ಬ್ರಾಹ್ಮಣ ಗೊತ್ತಾಯ್ತು.
ಓ, ಬ್ರಾಹ್ಮಣರಂತ ಗೊತ್ತಾಯ್ತು.
ಹಾ.
ಬ್ರಾಹ್ಮಣರಲ್ಲಿ ಯಾರು ಅಂತ ಗೊತ್ತಾಗ್ಲಿಲ್ಲ.
ಇಲ್ಲಪ್ಪ.
ಓ, ಅಲ್ಲಿ ನೋಡಿ, ಒಂದು ಅಗ್ರಹಾರ ಕಾಣುತ್ತೆ ಉಂಟಲ್ಲ.
ಬ್ರಾಹ್ಮಣರ ಅಗ್ರಹಾರ.
ಹೌದು. ಅಲ್ಲಿ ಒಂದು ಸಣ್ಣ ಮನೆ ಕಾಣಿಸುವುದಿಲ್ವಾ?
ಹಾ.
ಅದೇ ನನ್ನ ಮನೆ ನೋಡಿ.
ಇಲ್ಲಿ ಸಣ್ಣ ಮನೆ?
ಹೌದು.
ಬಾರಿ ಸಣ್ಣ ಮನೆಯಲ್ಲಿ ಇದ್ದೀರಿ.
ಏನ್ ಮಾಡು ಹೇಳಿ, ಬಡಸ್ತಿಕೆ ಬಿಡುವುದಿಲ್ಲ.
ಪಾಪ ಮಾರ್ರೆ.
ದೊಡ್ಡ ಕಟ್ಟಬೇಕನ್ನೋ ಆಸೆ ಉಂಟು, ಬಡಸ್ತಿಕೆ ನಮ್ಮನ್ನು ಬಿಡುವುದಿಲ್ಲ.
ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡ ಬ್ರಾಹ್ಮಣ ಇದ್ದ, ಅಲ್ಲೇ ಇದ್ದೀರಿ ಹಾಗಾದ್ರೆ.
ಆ ಕಥೆಯಲ್ಲೆಲ್ಲ ಹೇಳುವುದಿಲ್ವ, ನಮ್ಮ ಮೊನ್ನೆ ನೋಡಿ ಇರಬೇಕು.
ಹಾ.
ನನ್ನ ಹೆಸರು ಏಕಮುಖಿ ಬ್ರಾಹ್ಮಣ ಅಂತ.
ನಿಮ್ಮ ಹೆಸರು ಏಕಮುಖಿ.
ನನ್ನ ಹೆಂಡತಿ ಹೆಸರು ಏನಾಗಿದೆ ಏನಂತ ಗೊತ್ತಾಗಿದೆಯಾ?
ಗೊತ್ತಾಯ್ತು ಬಿಡಿ.
ಏನು?
ಬಹುಮುಖಿ.
ಹಾ, ನಾನು ಏಕಮುಖಿ ಆಗಿ ಹೆಂಡತಿ ಬಹುಮುಖಿ.
ಅಲ್ವಾ?
ಬಹುಮುಖಿ ಎಲ್ಲ ಇಲ್ಲಿ ನೋಡಿ, ಅತಿ ಪ್ರಭೆ.
ಓ, ಹೆಸರೇ ಅತಿ ಪ್ರಭೆ.
ಆ ಮುಖದಲ್ಲೇ ಪ್ರಭೆ ನೋಡಿ.
ನೋಡಿ ನೋಡಿ.
ಹಾ, ಹಾಗೆ ನಮ್ಗೊಬ್ಬ ಮಗ ಇದ್ದಾನೆ ನೋಡಿ.
ಏನಂತ?
ಹಾ?
ಹೆಸರು?
ಬಹುಶ್ರುತ ಎನ್ನುವುದಾಗಿ.
ಬಹುಶ್ರುತ.
ಹಾ.
ಹಾ.
ಯಾವಾಗ್ಲೂ ನನಗೊಂದು ಆಸೆ.
ಏನಂತ?
ಕಾಶಿಗೆ ಹೋಗ್ಬೇಕು, ವಿಶ್ವನಾಥನ ದರ್ಶನ ಪಡಿಬೇಕು ಅಂತ.
ಅಲ್ಲಿಗೆ?
ಹಾಗೆ ಇವತ್ತು ಬೆಳಗಿನ ಜಾವದಲ್ಲಿ ನನಗೊಂದು ಕನಸು ಬಿತ್ತು ನೋಡಿ.
ಏನಂತ?
ನಾನು ಕಾಶಿಗೆ ಹೋದದ್ದು, ಗಂಗೆಯಲ್ಲಿ ಸ್ನಾನ ಮಾಡಿದ್ದು, ವಿಶ್ವನಾಥನ ದರ್ಶನ ಪಡೆದದ್ದು, ಅದಕ್ಕೆ ನನ್ನ ಹೆಂಡತಿಯನ್ನು ಕರೆದದ್ದು.
ಹಾ.
ನೋಡೆ, ನನಗೆ ಕಾಶಿಗೆ ಹೋದ ಕನಸು ಬಿದ್ದಿದೆ, ಅದು ನೆರವೇರ್ಬಹುದೇನೆ?
ಸ್ವಾಮಿ.
ಏನೇ?
ಕಡುವಂದರೆ ನಾವು ನಾಡುದೋರಾಗುತ್ತಿದೆಯ, ಕಡುವಂದರೆ ನೀವು ನಾಡುದೋರಾಗುತ್ತಿದೆ, ಅಡವಿ ಹರಿಯವು.